ಡೈಜೆಷನ್ ಮತ್ತು ಡಯಾಬಿಟೀಸಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಆಸನಗಳಲ್ಲಿ ಮೊದಲನೇದಾಗಿ ಅಗ್ನಿಸಾರ ಕ್ರಿಯೆ. ಇದು ಒಂದು ಷಟ್ಕ್ರಿಯೆ ಆಗಿದೆ. ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಕಾಲನ್ನು 1 ಫೂಟ್ನಷ್ಟು ದೂರ ಇಟ್ಕೊಳ್ಳಿ, ಶೋಲ್ಡರ್ ವಿಡ್ತ್ ಅಪಾರ್ಟ್. ಉತ್ಕಟಾಸನ ಪೊಸಿಷನ್ಗೆ ಬರಬೇಕು. ಮಂಡಿಯನ್ನು ಬಗ್ಗಿಸಿ ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಕೈಯನ್ನು ಮಂಡಿಯ ಮೇಲೆ ಇಟ್ಕೊಳ್ಬೇಕು. ಗಲ್ಲವನ್ನು ಎದೆಗೆ ತಾಗಿಸ್ತಾ ಹೊಕ್ಕುಳವನ್ನು ನೋಡ್ತಾ ಶ್ವಾಸ ಬಿಡುತ್ತಾ ಹೊಟ್ಟೆಯನ್ನು ಅಕ್ಕಳಿಸಿ ಹಿಡ್ಕೊಳ್ಬೇಕು. ಶ್ವಾಸ ತಗೊಳ್ತಾ ಹೊಟ್ಟೆಯನ್ನು ಹೊರ ಹಾಕಬೇಕು. ಹೀಗೆ ಉಸಿರಾಟದ ಪ್ರಕ್ರಿಯೆ ಜೊತೆಗೆ ಹೊಟ್ಟೆಯ ಆಕುಂಚನ ಮತ್ತು ವಿಕಸನದ ಮೇಲೆ ಸರಿಯಾದ ಗಮನ ಇರಬೇಕು. ಪ್ರಾರಂಭದಲ್ಲಿ 25ರಿಂದ 30 ರೌಂಡ್ ಅಭ್ಯಾಸ ಮಾಡಬೇಕು. ನಂತರ ಅಭ್ಯಾಸ ಗಟ್ಟಿಯಾಗ್ತಾ ಹೋದ ಹಾಗೆ 100ರ ತನಕ ಅಭ್ಯಾಸ ಮಾಡಬಹುದು. ಯಾರಿಗೆ ಮಂಡಿ ನೋವಿದೆ, ಈ ರೀತಿ ಬಗ್ಗಿಸಿ ಅಭ್ಯಾಸ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ, ಅವರು ನೇರವಾಗಿ ನಿಂತ್ಕೊಂಡು ಹೊಟ್ಟೆಯ ಮೇಲೆ ಕೈಯನ್ನಿಟ್ಕೊಂಡು ಅಭ್ಯಾಸ ಮಾಡ್ಬೋದು. 100 ರೌಂಡ್ ಅಭ್ಯಾಸ ಮಾಡುವತ್ತ ನಿಮ್ಮ ಗಮನ ಇರಬೇಕು. ಇದು ಡೈಜೆಷನಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳಿಗೆ, ಡಯಾಬಿಟೀಸಿಗೆ ಒಂದು ಉತ್ತಮವಾದ ಆಸನ. ಎಲ್ಲರೂ ಅಭ್ಯಾಸ ಮಾಡ್ಬೋದು. ನಿಧಾನವಾಗಿ ರಿಲೀಸ್ ಮಾಡಿ. ಮುಂದಿನ ಅಭ್ಯಾಸ ಪರಿವೃತ ತ್ರಿಕೋನಾಸನ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲುಗಳನ್ನು ದೂರ ಇಟ್ಕೊಳ್ಳಿ, 1 ಮೀಟರ್ನಷ್ಟು. ಕೈಗಳು ನೆಲಕ್ಕೆ ಪ್ಯಾರಲ್ ಆಗಿರಲಿ. ಶ್ವಾಸ ಬಿಡ್ತಾ ಬಲಪಾದ ಬಲಗಡೆಗೆ ತಿರುಗಿಸಿ, ಎಡಪಾದವನ್ನು 45 ಡಿಗ್ರಿ ತಿರುಗಿಸಿ. ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಬಲಗಡೆಗೆ ಬಗ್ಗಿ ಎಡ ಕೈಯನ್ನು ಬಲಪಾದದ ಬಲಗಡೆಗೆ ಊರಬೇಕು. ಹಾಗೆ ಬಲ ಕೈಯನ್ನು ಮೇಲಕ್ಕೆತ್ತಿ ಕೈ ಬೆರಳ ತುದಿಯನ್ನು ನೋಡಬೇಕು. ಹಸ್ತಾಗ್ರ ದೃಷ್ಟಿ ಮಾಡಿ 5 ಉಸಿರಾಟ ಮಾಡಿ. ಶ್ವಾಸ ತೆಗೆದುಕೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ. ಪಾದವನ್ನು ಮುಂದಕ್ಕೆ ತಿರುಗಿಸಿ. ಶ್ವಾಸ ಬಿಡ್ತಾ ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸವನ್ನು ಮಾಡಿ. ಎಡಪಾದವನ್ನು ಎಡಗಡೆಗೆ ತಿರುಗಿಸಿ, ಬಲಕಾಲನ್ನು 45 ಡಿಗ್ರಿ ಒಳಗಡೆ ತಿರುಗಿಸಿ. ನಿಮ್ಮ ಬಲ ಕೈಯನ್ನ ಎಡಕಾಲ ಎಡಗಡೆಗೆ ತಗೊಂಡು ಬನ್ನಿ, ನೆಲಕ್ಕೆ ಊರಬೇಕು. ಎಡಕೈ ಬೆರಳ ತುದಿಯನ್ನು ನೋಡ್ತಾ 5 ಉಸಿರಾಟ ಮಾಡಿ. ಹೊಟ್ಟೆಯ ಆಕುಂಚನ ಮತ್ತು ವಿಕಸನದ ಮೇಲೆ ಸರಿಯಾದ ಗಮನ ಇರಲಿ. ಡೈಜೆಷನ್ಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳಿಗೆ ಒಂದು ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ.
ಪಾದವನ್ನು ಮುಂದಕ್ಕೆ ತಿರುಗಿಸಿ, ಶ್ವಾಸ ಬಿಡ್ತಾ ಬಲ ಕಾಲನ್ನು ಎಡಕಾಲಿಗೆ ಜೋಡಿಸಿ, ಕೈಯನ್ನು ಕೆಳಕ್ಕೆ ಬಿಡಿ. ಮುಂದಿನ ಅಭ್ಯಾಸ ಪಾರ್ಶ್ವೋತ್ಥಾನಾಸನ. ಶ್ವಾಸ ತೆಗೆದುಕೊಳ್ತಾ ಎರಡು ಕಾಲನ್ನು 1 ಮೀಟರ್ನಷ್ಟು ದೂರ ಇಟ್ಕೊಳ್ಳಿ. ಹಿಂದಕ್ಕೆ ನಮಸ್ತೆ ಮಾಡಿ. ನಮಸ್ತೆ ಮಾಡಲು ಕಷ್ಟ ಆದವರು ಆಪೋಸಿಟ್ ಎಲ್ಬೋವನ್ನು ಕ್ಯಾಚ್ ಮಾಡಬೇಕು. ಶ್ವಾಸ ಬಿಡ್ತಾ ಬಲಪಾದ ಬಲಗಡೆಗೆ ತಿರುಗಿಸಿ, ಎಡಪಾದವನ್ನು 45 ಡಿಗ್ರಿ ಒಳಗಡೆ ತಿರುಗಿಸಿ. ಶ್ವಾಸ ತಗೊಳ್ತಾ ತಲೆ ಎತ್ತಿ ಮೇಲೆ ನೋಡಿ. ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಹಣೆಯನ್ನ ಮಂಡಿಗೆ ಅಥವಾ ಗಲ್ಲವನ್ನ ಶಿನ್ ಬೋನಿಗೆ ಟಚ್ ಮಾಡಿ. ದೀರ್ಘ ಉಸಿರಾಟ ಮಾಡಿ. 5 ಉಸಿರಾಟ ಮಾಡಿ ದೀರ್ಘವಾಗಿ. ಶ್ವಾಸ ತೆಗೆದುಕೊಳ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ, ಮುಂದಕ್ಕೆ ತಿರುಗಿ. ಪಾದವನ್ನು ಕೂಡ ಮುಂದಕ್ಕೆ ತಿರುಗಿಸಿ. ಶ್ವಾಸ ಬಿಡ್ತಾ ಕಾಲುಗಳನ್ನು ಒಂದಕ್ಕೊಂದು ಜೋಡಿಸಿ. ಈಗ ಕುಳಿತುಕೊಂಡು ಮಾಡುವಂಥ ಅಭ್ಯಾಸದಲ್ಲಿ ಮೊದಲನೇದಾಗಿ ಪಶ್ಚಿಮ ತಾನಾಸನ. ಬೆನ್ನು ನೇರವಾಗಿರಲಿ, ಸಮಸ್ಥಿತಿಯಲ್ಲಿ ಕೂತ್ಕೊಳ್ಬೇಕು. ಶ್ವಾಸ ತೆಗೆದುಕೊಳ್ತಾ ಬೆನ್ನು ನೇರವಾಗಿ ಇಟ್ಕೊಳ್ಳಿ. ಶ್ವಾಸ ಬಿಡುತ್ತಾ ಮುಂದೆ ಬಗ್ಗಿ ಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ. ಶ್ವಾಸ ಬಿಡ್ತಾ ಹಣೆ, ಗಲ್ಲ ಅಥವಾ ಮೂಗು ಯಾವ್ದಾದ್ರು ಒಂದು ಅಂಗವನ್ನ ಮಂಡಿಗೆ ಅಥವಾ ಶಿನ್ ಬೋನಿಗೆ ಟಚ್ ಮಾಡಿ. ದೀರ್ಘ ಉಸಿರಾಟ ಮಾಡಿ. ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳಿಗೆ ಡೈಜೆಷನ್ ಅನ್ನು ಉತ್ತಮಗೊಳಿಸಲು ಹಾಗೆ ಹೊಟ್ಟೆಯ ಫ್ಯಾಟ್ ಅನ್ನು ಕಡಿಮೆ ಮಾಡಲು ಅತಿ ಉತ್ತಮವಾದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ. ಶ್ವಾಸ ಪೂರ್ತಿ ಹೊರಹಾಕಿ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಕೈಯನ್ನು ಬಿಡಿ, ಸಮಸ್ಥಿತಿಗೆ ಬರಬೇಕು. ವಕ್ರಾಸನದ ಅಭ್ಯಾಸ ಮಾಡೋಣ. ಶ್ವಾಸ ತೆಗೆದುಕೊಳ್ತಾ ಬಲ ಕಾಲನ್ನು ವರ್ಟಿಕಲ್ ಆಗಿ ಮಡಚಿ ಮಂಡಿಯ ಬದಿಯಲ್ಲಿ ನಿಮ್ಮ ಬಲ ಕಾಲನ್ನು ಇಟ್ಕೊಳ್ಬೇಕು. ಶ್ವಾಸ ಬಿಡ್ತಾ ಬಲ ಕೈಯನ್ನು ಬೆನ್ನ ಹಿಂದೆ ಇಟ್ಕೊಂಡು ಎಡ ಕೈಯನ್ನ ಬಲ ಮಂಡಿಯ ಬಲಭಾಗದಲ್ಲಿ ತಗೊಂಡು ಹೋಗಿ, ಸಾಧ್ಯ ಆದ್ರೆ ಬಲ ಪಾದವನ್ನು ಹಿಡ್ಕೊಳ್ಳಿ ಅಥವಾ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಶ್ವಾಸ ಬಿಡ್ತಾ ಬಲಬದಿಗೆ ತಿರುಗ್ತಾ ಹಿಂದೆ ನೋಡ್ತಾ 5 ಉಸಿರಾಟ ಮಾಡಿ. ಹೊಟ್ಟೆಯ ಆಕುಂಚನ ಮತ್ತು ವಿಕಸನದ ಮೇಲೆ ಸರಿಯಾದ ಗಮನ ಇರಲಿ. ಈ ಹೊಟ್ಟೆಯ ಮೂಮೆಂಟ್ ಹೊಟ್ಟೆಯ ಸಮಸ್ಯೆಗಳಿಗೆ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸಲಿಕ್ಕೆ ಸಹಾಯ ಮಾಡ್ತದೆ. ಶ್ವಾಸ ತೆಗೆದುಕೊಳ್ತಾ ಮುಂದೆ ತಿರುಗಿ ಕೈಯನ್ನು ಬಿಟ್ಟು ಬಿಡಿ. ಶ್ವಾಸ ಬಿಡುತ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಇನ್ನು ಹೊಟ್ಟೆಯ ಮೇಲೆ ಮಲ್ಕೊಳ್ಳಿ. ಧನುರಾಸನದ ಅಭ್ಯಾಸ ಮಾಡೋಣ.
ಧನುರಾಸನಕ್ಕೆ ಕಾಲು ನೇರವಾಗಿ ಹಿಂದಕ್ಕೆ ಚಾಚಿ ಮಲ್ಕೊಳ್ಬೇಕು. ಶ್ವಾಸ ಬಿಡ್ತಾ ನಿಮ್ಮ ಎರಡೂ ಕಾಲುಗಳನ್ನು ಮಡಚಬೇಕು. ಆ್ಯಂಕಲ್ ಅನ್ನ ಒಂದಾದ್ಮೇಲೆ ಒಂದು ಹಿಡ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲನ್ನು ಮೇಲಕ್ಕೆತ್ತಿ ಇನ್ನು 5 ಶ್ವಾಸ ಮಾಡಿ. ಮೇಲಕ್ಕೆ ನೋಡಿ, ಸಾಧ್ಯ ಆದರೆ ಭ್ರೂಮಧ್ಯ ದೃಷ್ಟಿ ಮಾಡಿ. ದೀರ್ಘ ಉಸಿರಾಟ 5 ಬಾರಿ. ಪ್ರತಿ ಶ್ವಾಸ ತೆಗೆದುಕೊಳ್ಳುವಾಗಲೂ ಆದಷ್ಟು ಮೇಲಕ್ಕೆ ಕಾಲನ್ನು ಎತ್ತಲಿಕ್ಕೆ ಟ್ರೈ ಮಾಡಿ. ಶ್ವಾಸ ಬಿಡ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ಶ್ವಾಸ ತಗೊಳ್ತಾ ಕಾಲು ಹಿಂದಕ್ಕೆ ಚಾಚಿ. ಮುಂದಿನ ಅಭ್ಯಾಸ ಉಷ್ಟ್ರಾಸನ. ಅದೇ ಸ್ಥಿತಿಯಿಂದ ನೀಲ್ ಡೌನ್ ಪೊಸಿಷನ್ಗೆ ಬನ್ನಿ. ನೀ ಜಾಯಿಂಟ್ನ ಮೇಲೆ ನಿಂತ್ಕೊಳ್ಬೇಕು. ಮಂಡಿಯ ಮಧ್ಯೆ ನಿಮ್ಮ ಶೋಲ್ಡರ್ ವಿಡ್ತ್ ಅಪಾರ್ಟ್ ಇಟ್ಕೊಳ್ಳಿ, 1 ಫೂಟ್ನಷ್ಟು ದೂರ ಇಟ್ಕೊಳ್ಳಿ. ಪಾದವನ್ನು ಕೂಡ ಪ್ಯಾರಲ್ ಆಗಿ ಇಟ್ಕೊಳ್ಳಿ. ಈಗ ಶ್ವಾಸ ಪೂರ್ತಿ ತಗೊಳ್ಳಿ. ಶ್ವಾಸ ಬಿಡ್ತಾ ಹಿಂಭಾಗಕ್ಕೆ ಬಗ್ಬೇಕು. ಸೊಂಟವನ್ನು ಮುಂದಕ್ಕೆ ಪುಷ್ ಮಾಡಬೇಕು. ಹಿಮ್ಮೆಡಿಯನ್ನ ಒಂದಾದ ಮೇಲೊಂದು ಹಿಡ್ಕೊಳ್ಳಿ. ತಲೆಯನ್ನು ಹಿಂದಕ್ಕೆ ಜೋತು ಬಿಡಿ. ಸಾಧ್ಯ ಆದಷ್ಟು ಮಟ್ಟಿಗೆ ದೀರ್ಘ ಉಸಿರಾಟ ಮಾಡಿ. ಹೊಟ್ಟೆ, ಕಿಬ್ಬೊಟ್ಟೆ, ಲಂಬಾರ್ ರೀಜನ್, ಶೋಲ್ಡರ್ ಹಾಗೆ ಎದೆಯ ಭಾಗ, ಇವೆಲ್ಲವುಗಳಿಗೆ ಒಂದು ಉತ್ತಮವಾದ ಆಸನ. 5 ಉಸಿರಾಟ ಆದ ನಂತರ ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಆಮೇಲೆ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ನಿಧಾನಕ್ಕೆ ಕಾಲು ಮುಂದೆ ಚಾಚುತ್ತಾ ಮುಂದಿನ ಅಭ್ಯಾಸ ಜಠರ ಪರಿವರ್ತ. ಬೆನ್ನ ಮೇಲೆ ಮಲ್ಕೊಳ್ಳಿ. ಜಠರ ಪರಿವರ್ತಕ್ಕೆ ಎರಡೂ ಕೈಗಳನ್ನು ಶೋಲ್ಡರ್ ಡಿಸ್ಟೆನ್ಸ್ ತನಕ ಕೈಯನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲುಗಳನ್ನು ನೇರವಾಗಿ ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ಎರಡೂ ಕಾಲುಗಳನ್ನು ಬಲ ಭಾಗಕ್ಕೆ ತಗೊಂಡು ಹೋಗಿ ಬಲಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಬೇಕು. ಹಾಗೆ ಎಡಕೈ ಬೆರಳ ತುದಿಯನ್ನು ನೋಡ್ತಾ 5 ಉಸಿರಾಟ ಮಾಡಿ. ದೀರ್ಘವಾದ ಉಸಿರಾಟ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ. ಶ್ವಾಸ ಬಿಡ್ತಾ ಕಾಲುಗಳನ್ನು ಕೆಳಕ್ಕೆ ತಗೊಂಡು ಬನ್ನಿ. ನಿಧಾನಕ್ಕೆ ಎದ್ದು ಕೂತ್ಕೊಳ್ಳಿ. ಈ ಎಲ್ಲ ಆಸನಗಳು ಅಲ್ಲದೆ ಹಲವಾರು ಆಸನಗಳನ್ನು ಅಭ್ಯಾಸ ಮಾಡುವುದರಿಂದ ಡಯಾಬಿಟೀಸ್ ಮತ್ತು ಡೈಜೆಷನ್ಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳಬಹುದು. ನಮಸ್ತೆ, ಶುಭವಾಗಲಿ.